ಮೊದಲಿಗೆ ಎಲ್ಲರಿಗೂ ಕೂಡ 78ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಶುಭಾಶಯಗಳನ್ನು ತಿಳಿಸ್ತಾ, ಈ ಸಮಾರಂಭದಲ್ಲಿ ನಮ್ಮ ಶಾಲೆಯಲ್ಲಿ ನಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೂ, ಆತ್ಮೀಯ ಎಲ್ಲ ಪಾಲಕ ಬಂಧುಗಳಿಗೂ ಹಾಗೂ ನನ್ನ ಎಲ್ಲ ಮುದ್ದು ಮಕ್ಕಳು ಕೂಡ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ, ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 77 ವರ್ಷವನ್ನು ಸಂಪೂರ್ಣವಾಗಿ ಪೂರೈಸಿ 78ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ 78ನೇ ವರ್ಷಕ್ಕೆ ಕಾಲಿಡುವಂಥ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆ ನಮ್ಮ ದೇಶ ಬ್ರಿಟಿಷರ ಕೈಯಲ್ಲಿ, ಅವರ ಆಡಳಿತದ ಕಪಿಮುಷ್ಟಿಯಲ್ಲಿ ಇತ್ತು. ಅವಾಗ ನಾವು ನಮ್ಮನ್ನು ನಾವು ಆಳ್ಕೊಳ್ತಾ ಇರಲ್ಲ, ಬ್ರಿಟಿಷರ ಕೈಯಲ್ಲಿ ಅವರ ಆಡಳಿತ ಪ್ರಕಾರ ನಾವು ನಡ್ಕೊಳ್ತಾ ಇದೀವಿ. ಆದರೆ 1947 August 15ರಂದು ಸ್ವಾತಂತ್ರ್ಯ ಸಿಕ್ಕ ನಂತರ ನಮ್ಮನ್ನು ನಾವು ನಮಗೆ ಬೇಕಾದ ಪ್ರತಿನಿಧಿಯನ್ನ, ನಾಯಕನ ಆಯ್ಕೆ ಮಾಡಿಕೊಂಡು ನಾವು ಆಳ್ಕೊಳ್ತಾ ಇದೀವಿ. ಇಂಥ ಸಂದರ್ಭದಲ್ಲಿ ಬ್ರಿಟಿಷರು ವ್ಯಾಪಾರಕ್ಕೆಂದು ಬಂದು, ಸಾಂಬಾರು ಪದಾರ್ಥಗಳ ವ್ಯಾಪಾರಕ್ಕೆಂದು ಬಂದು ನಮ್ಮ ದೇಶವನ್ನು ಲೂಟಿ ಮಾಡ್ಕೊಂಡು ಹೋಗ್ತಾ ಇದ್ರು. ಆದರೆ ಇವತ್ತು ಈ ಸಂದರ್ಭದಲ್ಲಿ ಇವತ್ತು ರಾಜಕೀಯ ವ್ಯಕ್ತಿಗಳು ನೋಡಿದ್ರೆ ಅವರು ಬ್ರಿಟಿಷರು ಬಂದು ಲೂಟ ಮಾಡ್ತಾ ಇದ್ರು. ಇವತ್ತು ನಮ್ಮ ರಾಜಕೀಯ ವ್ಯಕ್ತಿಗಳು ದೇಶದಲ್ಲಿ ಇದ್ಕೊಂಡು ಲೂಟಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕಾನೂನು, ದೇಶದ ಕಾನೂನು ಎಷ್ಟೇ ಕಾನೂನು ತಂದರೂ ಕೂಡ ಸರಿಯಾಗಿ ಮುಟ್ತಾ ಇಲ್ಲ. ಇವತ್ತು ಸಾಕಷ್ಟು 78 ವರ್ಷ ಕಾಲದಲ್ಲಿ ಕೂಡ ಬಡತನ ಮುಕ್ತ ದೇಶ ಆಗ್ತಾ ಇಲ್ಲ, ಹಸಿವು ಮುಕ್ತ ದೇಶ ಆಗ್ತಾ ಇಲ್ಲ. ಶಿಕ್ಷಣ ಕೇವಲ 70% ಇದೆ, 77% ಇದೆ, ಅವರೇ ತಗೊಂಡು 67%, ಸಾರಿ, ಇವತ್ತು 67% ಇದೆ. ಆದರೆ ಶಿಕ್ಷಣವೂ ಕೂಡ ಎಲ್ಲ ಮಕ್ಕಳಿಗೆ ಸಿಗ್ತಾ ಇಲ್ಲ. ಕೇವಲ ಶ್ರೀಮಂತರಿಗೆ, ಮಧ್ಯಮ ವರ್ಗ ಸಿಗ್ತಾ ಇದೆ, ಬಡತನ ಕೆಳವರ್ಗದ ಮಕ್ಕಳಿಗೆ ಸಿಗ್ತಾ ಇಲ್ಲ. ಇವತ್ತು ಎಷ್ಟೋ ಜನರು ಬಡತನ ಪ್ರಯುಕ್ತ ದೇಶ ತುಂಬೆಲ್ಲ ದೇಶ ದುಡ್ಕೊಂಡು ಹೋಗ್ತಾರೆ, ದುಡಿಯಕ್ಕೆ ಹೋಗ್ತಾರ, ಅವ್ರಿಗೆ ಸರಿಯಾಗಿ ಶಿಕ್ಷಣ ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವು ವಿಚಾರ ಮಾಡ್ಬೇಕು ಒಂದೇ, ನಮ್ಮ ದೇಶ ಇಷ್ಟು ವರ್ಷ ನಮ್ಮನ್ನು ನಾವು ಆಳ್ಕೊಂಡು ಬಂದರೂ ಕೂಡ ಇವತ್ತು ಎಷ್ಟೋ ಜನ ಸ್ವಂತ ಮನೆ ಇಲ್ಲ, ಸೂರಿಲ್ಲ. ಅಂದ್ರೆ ಇವತ್ತು ಯಾವುದೇ ದೇಶದಲ್ಲಿ ಕಾನೂನು ತಂದರೂ ಕೂಡ ಅದರಲ್ಲಿಗೆ ಮೋಸ ಮಾಡುವಂತ ದಾರಿ ಇದ್ದೇ ಇರ್ತದ. ನೋಡಿ, ಎಷ್ಟು ಕಾನೂನು ನಮ್ಮ ದೇಶ ಹೆಂಗದಪ್ಪ ಅಂತಂದ್ರ, ಕಾನೂನುಗಳು ಸುಲಭವಾಗಿದ್ದಾಗ ಲಂಚ ಕಡಿಮೆ ಇರ್ತದ. ಕಾನೂನುಗಳು ಎಷ್ಟು ಬಿಗಿ ಆಗ್ತಾ ಹೋಗ್ತಾವು, ನಮ್ಮ ಲಂಚವೂ ಕೂಡ ಅಷ್ಟು ಲಂಚದ ಮೌಲ್ಯವೂ ಕೂಡ ಹೆಚ್ಚಾಗ್ತಾ ಹೋಗ್ತದ. ಇಂಥ ಸಂದರ್ಭದಲ್ಲಿ ನಾವು ಒಂದು ವಿಚಾರ ಮಾಡಬೇಕಾಗಿದ್ದು, ನಮ್ಮ ದೇಶಕ್ಕೆ ಗೌರವ ಕೊಡೋದ್ರ ಜೊತೆಗೆ ದೇಶದಲ್ಲಿ ಹುಟ್ಟಿ ದೇಶದಲ್ಲಿ ಬೆಳೆದು ನಾವು ಇವತ್ತು ದೇಶದ ಗಾಳಿ ಅನ್ನವನ್ನು ತಿಂತಾ ಇದ್ದೀವಿ. ಆ ಸಂದರ್ಭದಲ್ಲಿ ದೇಶಕ್ಕೆ ಗೌರವ ಕೊಟ್ಟು ದೇಶದ ಸಂಪತ್ತಿಗೆ, ದೇಶದ ಒಂದು ಕಾನೂನು ನಿಯಮಗಳಿಗೆ ಗೌರವ ಕೊಟ್ಟು ನಮ್ಮ ಬೇಕಾದ ನಾಯಕರನ್ನ ಸರಿಯಾಗಿ ಆಯ್ಕೆ ಮಾಡಿಕೊಂಡಿದ್ರೆ ನಮ್ಮ ದೇಶ ಇನ್ನೂ ಕೂಡ ಆ ಉತ್ತುಂಗಕ್ಕೆ ಏರಲು ಯಾವುದೋ ಸಂದರ್ಭ, ಯಾವುದೇ ಸಮಸ್ಯೆ ಇಲ್ಲ. ಆದ್ದರಿಂದ ನಮಗೆ ಬೇಕಾದಂಥ ನಾಯಕರನ್ನ ಯಾವುದೇ ಆಮಿಷಗಳ ಒಳಗಾಗದೆ ನಮ್ಮ ನಾಯಕರನ್ನ ಆರಿಸಿಕೊಂಡ್ರೆ ಇನ್ನೂ ಕೇವಲ ಬೆರಳೆಣಿಕೆ ಅಷ್ಟು ವರ್ಷಗಳಲ್ಲಿ ಎಲ್ಲವೂ ಕೂಡ ನಮ್ಮ ದೇಶ ಸಂಪತ್ತು ಭರಿತ ಆಗ್ತದೆ. ಆ ದೃಷ್ಟಿಯಲ್ಲಿ ವಿದ್ಯಾರ್ಥಿಗಳು ಒಂದೇ, ನಮ್ಮ ದೇಶದ ಸ್ವಾತಂತ್ರ್ಯ ಪಡೆಯುವ ಸಂದರ್ಭದಲ್ಲಿ ಸಾಕಷ್ಟು ಹಿರಿಯರು, ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವವನ್ನು ದೇಶಕ್ಕಾಗಿ ಬಲಿದಾನ ಕೊಟ್ಟು ಇವತ್ತು ನಮ್ಮ ದೇಶದ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ನಾವು ಏನು ದೇಶದ ಒಳಗೆ ಸುರಕ್ಷಿತವಾಗಿದ್ದೀವಿ. ಇಂಥ ಸಂದರ್ಭದಲ್ಲಿ ವಿದ್ಯಾರ್ಥಿ ಅರ್ಥ ಮಾಡ್ಕೋ ಒಂದೇ, ದೇಶದ ಕಾನೂನುಗಳಿಗೆ ಗೌರವ ಕೊಡೋದ್ರ ಜೊತೆಗೆ ದೇಶದ ಕಾನೂನು ನಿಯಮಗಳಿಗೆ ಜೊತೆಗೆ ಸ್ವಾತಂತ್ರ್ಯ ತಂದುಕೊಟ್ಟಂತೆ ಹಿರಿಯರಿಗೆ ನಾವು ಅವರ ಆದರ್ಶಗಳು ನೆನೆಸಿಕೊಂಡು ನಾವು ಕೂಡ ಅವರಾಗಿ ಆಗುವಂತ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮತ್ತೊಮ್ಮೆ 78ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ತಿಳಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೀನಿ. ಜೈ ಹಿಂದ್, ಜೈ ಭಾರತ ಮಾತೆ. Thank you.